ಬೆಂಗಳೂರಿನ ವಿಕಾಸಸೌಧದಲ್ಲಿ ಕೊಡಗು ವೈದ್ಯಕೀಯ ಕಾಲೇಜಿನ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಮಡಿಕೇರಿಯ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರುವ ನರ್ಸಿಂಗ್ ಆಫೀಸರ್ಸ್ ಮತ್ತು ವೈದ್ಯರ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡುವಂತೆ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ನಿರ್ದೇಶನ ನೀಡಿದರು. ಕಾರ್ಡಿಯಾಲಜಿ ಸೆಂಟರ್ ಪ್ರಾರಂಭಿಸುವ ಬಗ್ಗೆ ಶಾಸಕ ಡಾಕ್ಟರ್ ಮಂತರ್ಗೌಡ ಹಾಗೂ ಡೀನ್ ಡಾಕ್ಟರ್ ಲೋಕೇಶ್ ಅವರೊಂದಿಗೆ ಸಚಿವರು ಚರ್ಚೆ ನಡೆಸಿದರು. ಮೆಡಿಕಲ್ ಕಾಲೇಜಿನ ಹೊಸ ಕಟ್ಟಡದ ಕಾಮಗಾರಿಯ ಟೆಂಡರ್ ಕರೆಯುವಂತೆ ಸಚಿವ ಶರಣಪ್ರಕಾಶ್ ಸೂಚಿಸಿದರು.
ನೋಡಿ, ಅದೇನು, what are the list of works, things what already tenders happened? ನೀನು ಇದು ಕಾರ್ಡಿಯಾಕ್ ಕೇರ್ ಯೂನಿಟ್ ಏನು ಮಾಡಿಲ್ಲ.
ಅಲ್ಲ, ಏನ್ ಅಲ್ಲ, that is the amount.
Sir, ಇದು ಮೂರು ಸಲ ಟೆಂಡರ್ ಮಾಡಿದ್ವಿ ಸರ್. ಎರಡು ಸಲ ಯಾರು
Nobody came in the last ಯಾವ್ದೋ.
ಮೂರನೇ ಸಲ ಸರ್, ಅದಕ್ಕೆ ವಿತ್ GST.
Cost.
But for 50 lakhs, what is his job now ಈಗ? The advisor?
Sir, ಅವರು ಇವಾಗ ಯಾವುದಾದ್ರು ಒಂದು NMC hospital ಯಾವ್ದು sir, Apollo.
Whatever, that is, ಹಾ. Why you hanging? Lakhs become ಅಲ್ಲ.
ಎಲ್ಲ ಇದನ್ನೆಲ್ಲ ಕರೆದಿದ್ರೆ, ಟೆಂಡರ್ ಕರೆದಿದ್ರೆ go ahead, but what is required to do ಮತ್ತೆ, because that's also important project which has been announced.
ಇತ್ತೀಚೆಗೆ ಜಿಲ್ಲಾಸ್ಪತ್ರೆಯಲ್ಲಿ ಎಂಆರ್ಐ ಸ್ಕ್ಯಾನಿಂಗ್ ಆರಂಭಗೊಂಡರೂ ಸ್ಕ್ಯಾನಿಂಗ್ ಮಾಡಿಸಲು ಬರುವ ರೋಗಿಗಳನ್ನು ಹಲವು ದಿನಗಳವರೆಗೆ ಕಾಯಿಸಲಾಗ್ತಿತ್ತು. ತುರ್ತು ಸಂದರ್ಭಗಳಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಸಿಗದೆ ಸಮಸ್ಯೆಯಾಗ್ತಿರುವ ಬಗ್ಗೆ ಆರೋಪ ಕೇಳಿಬಂದಿತ್ತು. ಆದ್ದರಿಂದ ಎಂಆರ್ಐ ಸ್ಕ್ಯಾನಿಂಗ್ ರಿಪೋರ್ಟ್ ಶೀಘ್ರ ನೀಡುವಂತೆ ಮೆಡಿಕಲ್ ಕಾಲೇಜಿನ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಡೀನ್ ಡಾಕ್ಟರ್ ಲೋಕೇಶ್ ಅವರಿಗೆ ಶಾಸಕ ಮಂತರ್ಗೌಡ ಸೂಚಿಸಿದರು.